ಆ ಕಂಪ್ಲೇಂಟ್ ಕೊಟ್ಟಂಥ ವ್ಯಕ್ತಿಯ ಪೂರ್ವಾಪರ ಚರಿತ್ರೆ ಏನು, ಅವನು ಎಲ್ಲಿಂದ ಬಂದಿದ್ದಾನೆ, ಅವನಿಂದೆ ಯಾರಿದ್ದಾರೆ, ಇದೆಲ್ಲವನ್ನ ಏನು ಯೋಚನೆ ಮಾಡದೆ ಅವರ ಏನು ಈ ಸಿ ಎಮ್ ಜೊತೆ ಇದ್ದಾರೆ ಈ ಪ್ರಗತಿಪರರು, ಅವ್ರ ಮಾತು ಕೇಳ್ಕೊಂಡು ಎಸ್ ಐ ಟಿ ರಚನೆ ಮಾಡಿದೆ. ಈಗ ಎಸ್ ಐ ಟಿ ರಚನೆ ಮಾಡಿದ್ದರಿಂದ ಏನು ಬಂತು? ಬರೀ ಬುರುಡೆ ಬಂತಷ್ಟೆ. ಬುರುಡೆ ಬಿಟ್ಟು ಇನ್ನೇನು ಬರಲಿಲ್ಲ. ಮುಖ್ಯಮಂತ್ರಿಗಳು ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿದರೆ ಸರ್ಕಾರದ ಕೋಟ್ಯಾಂತರ ರೂಪಾಯಿ ದುಡ್ಡು ಉಳಿತಾ ಇತ್ತು. ಮತ್ತು ಇಡೀ ದೇಶದ ರಾಜ್ಯದ ಜನ ಇದರಿಂದ ನೋವನ್ನು ಅನುಭವಿಸಿರುವಂಥದ್ದನ್ನ ಈಗ ಸಿದ್ದರಾಮಯ್ಯನವರು ವಾಪಸ್ಸು ಆ ಜನಗಳಿಗೆ ಕೊಡೋಕ್ಕಾಗುತ್ತಾ? ಅವರು Dharmasthala ದ ಬಗ್ಗೆ ಏನು ಭಕ್ತಿ ಭಾವನೆ ಇತ್ತು ಜನಗಳಲ್ಲಿ, ಆ ಭಕ್ತಿ ಭಾವನೆಗೆ ನೋವನ್ನು ಉಂಟು ಮಾಡು ಮಾಡಿ ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ನೋವನ್ನು ಉಂಟು ಅದನ್ನು ವಾಪಸ್ ತರ್ಕೊಡೋಕ್ಕೆ ಸಿದ್ದರಾಮಯ್ಯನವ್ರ ಕೈ ಸಾಧ್ಯನಾ? ಒಂದು ಕ್ಷಣ ಯೋಚನೆ ಮಾಡಿ. ಎಲ್ಲರೂ ಇಲ್ಲೆಲ್ಲರೂ ದುಡ್ಡಿಸ್ಕೊಂಡೇ ಕೆಲಸ ಮಾಡಿರೋದು. ಆ ಮುಸ್ಕುದಾರಿನ ಇನ್ನೂ ಮುಸ್ಕು ಹಾಕ್ಕೊಂಡು ಯಾಕೆ ಇಟ್ಕೊಂಡಿದ್ದೀರ? ಅವನು ಅವನ ಹೆಂಡ್ತಿನೇ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮೂರು ಮದುವೆ ಆಗಿದ್ದಾರೆ ಅಂತ ಅವ್ರ ಹೆಂಡ್ತಿ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ಅವನೂ ಇವಾಗ ಹೇಳಿಕೆಯನ್ನು ಕೊಟ್ಟಿದ್ದಾನೆ, ನಾನು ಬುರುಡೆ ಎಲ್ಲ ಯಾರೋ ತಂದು ಕೊಟ್ಟರು.
Dharmasthala ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬದಲಾವಣೆಗಳನ್ನು ಇವತ್ತಿನ ಕಾಣ್ತಿದೆ. ನಿಜವಾಗಿಯೂ ಇಂದು ಧರ್ಮ, ಇಂದು ಸಮಾಜ, ಈ ಮಣ್ಣಿಗೆ ದೊರೆತ ಒಂದು ದೊಡ್ಡ ಗೆಲುವು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಸಮಾಜ ಯಾವತ್ತೂ ಕೂಡ ಸುಮ್ಮನಿರುವುದಿಲ್ಲ. ಅದನ್ನು ಕೆಣಕಲಿಕ್ಕೆ ಹೋದರೆ ಮಾತ್ರ ಅದರ ಪರಿಣಾಮ ಬಹಳ ಕಟ್ಟುವಾಗಿರ್ತದೆ. ಅದರಿಂದಾಗಿ ಇವತ್ತು ಇನ್ನು ಸಮಾಜವನ್ನು ಒಡೆಯುವಂಥದ್ದು, ಇನ್ನು ಸಮಾಜದ ನಡುವೆ ವಿಷ ಬೀಜ ಬಿತ್ತುವಂಥ ಕೆಲಸ ಬೇರೆ ಬೇರೆ ವ್ಯಕ್ತಿಗಳಿಂದ ಆಗ್ತಿದೆ. ಅದರಿಂದಾಗಿ ಖಂಡಿತವಾಗಿ ಇನ್ನು ಸಮಾಜ ಒಗ್ಗಟ್ಟಾಗಿದ್ದರೆ ಯಾವ ರೀತಿ ಉತ್ತರ ಸಿಗುತ್ತೆ ಎಂಬುದಕ್ಕೆ ದೇವರೇ ಅಣ್ಣಪ್ಪ ಮಂಜುನಾಥ ಸ್ವಾಮಿ, ಉಡುಪಿಯ ಪೊಡೆಯೊಡೆಯ ಕೃಷ್ಣ ಮುಖ್ಯ ಪ್ರಾಣ ಅದಕ್ಕೆ ಸರಿಯಾದ ಉತ್ತರವನ್ನು ಉಡುಪಿ ಮೂಲಕವೇ ಅದಕ್ಕೆ ನೀಡಿದ್ದಾರೆ. ಬಹುಶಃ ಇವತ್ತಿನ ದಿನಗಳಲ್ಲಿ ತನ್ನ ಸ್ವಾರ್ಥಕ್ಕಾಗಿ ಇತರರನ್ನು ಬಳಸುವಂಥ ಬಹಳಷ್ಟು ಷಡ್ಯಂತ್ರಗಳು ನಮ್ಮ ಭಾಗದಲ್ಲಿ ಆಗ್ತಿದೆ. ಅದರಿಂದ ಇವತ್ತು ಈ ಒಂದು ಪ್ರಕರಣದ ಮೂಲಕ ಎಲ್ಲರಿಗೆ ಎಚ್ಚರಿಕೆ, ಅದೇ ರೀತಿ ಎಲ್ಲರೂ ಕೂಡ ಅದನ್ನು ತಿಳಿದುಕೊಳ್ಬೇಕು. ನಾವು ಯಾವತ್ತೂ ಕೂಡ ಧರ್ಮದ ಬಗ್ಗೆ ರಾಜಕೀಯ ಮಾಡಬಾರ್ದು, ಧರ್ಮವನ್ನು ಒಡೆಯುವಂಥ ಕೆಲಸ ಮಾಡಬಾರ್ದು, ಧರ್ಮದ ವಿಚಾರದಲ್ಲಿ ಇನ್ನೊಬ್ಬರನ್ನು ಬಲಿ ತಗೊಳ್ಳುವಂಥ ಕೆಲಸ ಮಾಡಬಾರ್ದು. Dharmasthala ಇವತ್ತು ನಮ್ಮ ಶ್ರದ್ಧೆ ಭಕ್ತಿಯ ಒಂದು ಕೇಂದ್ರ. ಸಹಸ್ರ ಸಂಖ್ಯೆಯ ಜನರು ನಮ್ಮೆಲ್ಲ ಕರಾವಳಿ ಭಾಗದ ಮಾತ್ರ ಅಲ್ಲ, ಇಡೀ ದೇಶದ ಮೂಲೆ ಮೂಲೆ ಜನರು ಅಲ್ಲಿಯ ಭಕ್ತರು ದೇವರ ದರ್ಶನವನ್ನು ಪಡೀತಾರೆ. ಅಣ್ಣಪ್ಪ ಪಂಜು.
ಈಗಾಗಲೇ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ, ಧರ್ಮಸ್ಥಳಕ್ಕೆ ನ್ಯಾಯ ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನೀವು ಮೊದಲ ಬಾರಿಗೆ ಧರ್ಮ ಜಾಗೃತಿಯ ಮೂಲಕ ಒಂದು ಹೋರಾಟವನ್ನು ಮಾಡಿದವರು. ಇವತ್ತು ನ್ಯಾಯ ಸಿಕ್ಕಿದೆ ಅಂತ ಅನ್ನಿಸ್ತಿದೆಯಾ? ಮಾಸ್ಕ್ ಮ್ಯಾನ್ನ ಬಂಧನ ಆಗಿದೆ.
ಖಂಡಿತವಾಗೂ ಕೂಡ ಹೌದು. ಯಾಕಂದರೆ ನಾವು ಎಸ್ ಐ ಟಿ ತನಿಖೆ ಮಾಡಿದಾಗ ನಾವೆಲ್ಲ ಸ್ವಾಗತವನ್ನು ಮಾಡಿದ್ವಿ. ಒಬ್ಬ ವ್ಯಕ್ತಿ ನೂರಾರು ಹೆಣಗಳನ್ನು ಹತ್ಯೆ ಮಾಡ್ರಿ, ಅತ್ಯಾಚಾರ ಮಾಡಿರ್ತಕ್ಕಂಥದ್ದು ನಾನು ಉಣಿದ್ದೀನಿ ಅಂದಾಗ ಕೋರ್ಟು ಕೂಡ ತನಿಖೆ ಮಾಡೋದಕ್ಕೆ ಹೇಳ್ತು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಆತಂಕ ಇತ್ತು, ಏನು ಇಷ್ಟೊಂದು ಆಗಿದೆಯಾ ಅಂತೇಳಿ. ನಮಗೆಲ್ಲೋ ಒಂದು ಕಡೆ ಹೇಳ್ತಾ ಇತ್ತು, ಆ ದೇವರ ಸನ್ನಿಧಿಯಲ್ಲಿ ಒಬ್ಬ ವ್ಯಕ್ತಿ ನೂರು ಕೋಣೆ ಹೆಣಗಳನ್ನು ಉಣೋಕ್ಕೆ ಸಾಧ್ಯ ಇಲ್ಲ ಅಂತ ನಮಗೆ ಸ್ವಲ್ಪ ಇದ್ದು. ಅದಕ್ಕೆ ನಾನು ಪ್ರಾರಂಭಿಕದಲ್ಲೇ ನಾನು ಧರ್ಮಸ್ಥಳದ ಪರವಾಗಿ ನಿಂತ್ಕೊಂಡು ನಾವು ಧರ್ಮಸ್ಥಳದ ಜೊತೆಯಲ್ಲಿ ನಾವು ಅಂತೇಳಿ ಯಾತ್ರೆಯನ್ನು ಕೂಡ ನಾವು ಮಾಡಿದ್ವಿ. ಅದಾದಮೇಲೆ ನಾನು ಅವತ್ತೊಂದು ಮಾತನ್ನು ಹೇಳಿದ್ದೆ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅತ್ಯಂತ ಸತ್ಯವಂತ ದೇವರು, ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ ಅಂತೇಳಿ. ಬಹುಶಃ ಇವತ್ತು ನಾವೇನು ಅಂದ್ಕೊಂಡಿದ್ದೀವೋ ಅದು ಇವತ್ತು ಆಗ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಭಾಳ ಪ್ರಮುಖ ಸೂತ್ರಧಾರಿ ತಿಮ್ಮರೋಡಿಯನ್ನು ಕೂಡ ಈಗಾಗಲೇ ಬೇರೆ ಪ್ರಕರಣದಲ್ಲಿ ಬಂಧಿಸಿ ಅವರನ್ನು ಪೊಲೀಸ್ ಕಸ್ಟಡಿಯಲ್ಲಿ ಕೂಡ ಇಟ್ಕೊಂಡಿರ್ತಕ್ಕಂಥದ್ದು. ಇವತ್ತು ಎಸ್ ಐ ಟಿ ಅವರು ಕೇವಲ ಇವರನ್ನು ಬಂಧಿಸತಕ್ಕಂಥದ್ದಲ್ಲ, ತನಿಖೆ ಮಾಡ್ತಕ್ಕಂಥದ್ದಲ್ಲ, ಅವರ ಮೇಲೆ ಏನು ದೊಡ್ಡ ಷಡ್ಯಂತ್ರ ನಡೆದೈತೆ. ಕೇವಲ ಇದು ನನಗನ್ಸೋದು ಈ ಐದಾರು ಜನ ಸೇರ್ ಮಾಡವ್ರೆ ಅಂತಲ್ಲ. ಮೊನ್ನೆ ಪ್ರಗತಿಪರರು ಕೂಡ ಬೆಂಗಳೂರಲ್ಲಿ ಒಂದು ಸಭೆಯನ್ನು ಮಾಡಿದ್ದಾರೆ. ನಾವು ಯೂಡಪ್ ಯೂಟ್ಯೂಬರ್ಸ್ ಪರವಾಗಿ ನಿಂತ್ಕೊಬೇಕು, ಧರ್ಮಸ್ಥಳದ ವಿರುದ್ಧವಾಗಿ ಯಾರು ಹೋರಾಟ ಮಾಡ್ತವ್ರೆ ಅವರ ಪರವಾಗಿ ನಿಂತ್ಕೊಳ್ಬೇಕು, ಸಹಿ ಸಂಗ್ರಹ ಮಾಡಬೇಕು, ಧರ್ಮಸ್ಥಳದ ಉಂಡಿ ಕಾಸನ್ನು ಲೆಕ್ಕ ಕೇಳಬೇಕು, ಇವೆಲ್ಲವನ್ನು ಮಾತಾಡೋರೆ. ಅವರೂ ಕೂಡ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು. ಇದು ಕೇವಲ ನಮ್ಮ ರಾಜ್ಯದೊಳಗಡೆ ನಡೆದಿರ್ತಕ್ಕಂಥ ಷಡ್ಯಂತ್ರ ಅಲ್ಲ ಇದು. ಇದರ ಹಿಂದೆ ರಾ ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಕೈವಾಡಗಳಿರ್ಬೋದು ಅಂತಕ್ಕಂಥದ್ದು. ಯಾಕಂದರೆ ಇವರೆಲ್ಲ ಇಷ್ಟು ಸಭೆಗಳನ್ನು, ಇಷ್ಟು ಜನಗಳನ್ನು ಸೇರಿಸಿ ಹೋರಾಟ ಮಾಡಬೇಕು, ಇವೆಲ್ಲಕ್ಕೂ ಕೂಡ ಸಾಕಷ್ಟು ದುಡ್ಡು ಖರ್ಚಾಗ್ತದೆ. ಇದರ ಹಿಂದೆ ಎಲ್ಲೋ ಅಂತಾರಾಷ್ಟ್ರೀಯ ಶಕ್ತಿಗಳು, ವಿಛಿದ್ರಕಾರಿ ಶಕ್ತಿಗಳು ಇವರಿಗೆ ಫಂಡಿಂಗ್ ಮಾಡಿರ್ತಕ್ಕಂಥದ್ದು. ಸೊ ಎಸ್ ಐ ಟಿ ತನಿಖೆ ರಾಜ್ಯ ಸರ್ಕಾರ ಕೊಟ್ಟೈತೆ, ತನಿಖೆ ಅದರ ಪಾಡಿಗೆ ಅದು ನಡೀಲಿ. ಆದರೆ ಹೊರ ರಾಜ್ಯದ್ದು ಅದೇನಾರ ಅನುಮಾನ ಬಂತು ಅಂದರೆ, ನಮಗಂತೂ ಅನುಮಾನ ಇದೆ, ಅದನ್ನು ರಾಷ್ಟ್ರೀಯ ತನಿಖಾ ದಳದ ತನಿಖೆಗೆ.
ಇದು Asianet news network ಪ್ರಸ್ತುತಿ.